ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸತೀಶ್ ರಾಠೋಡ್, ಉಪ್ಪಲ್ದನಿಯವರು, ಬಿಜಾಪುರ ಡಿಸ್ಟಿಕ್ಕಿಂದ ಬಂದಿರೋದು. ನಾನು ಹೇಳೋದು ಏನು ಅಂತಂದ್ರೆ CM ಬದಲಾವಣೆ ಕುರಿತು ಆಗ್ಲೂ ಸಹ ನಾ ಈ ಸದ್ಯ ಹೇಳ್ತಾ ಇರೋದು ಏನು ಅಂತಂದ್ರೆ CM ಬದಲಾವಣೆ ಮಾಡಿ ಅಂತ ಯಾವಾಗ ನಾನು ಹೇಳಿದ್ದು 2021ರಲ್ಲಿ ಬಿಜಾಪುರ ಮಧುವಾನ್ ಹೋಟೆಲಲ್ಲಿ ಪ್ರೆಸ್ ಮೀಟ್ ಮಾಡಿದ್ದು. ಅಷ್ಟಾದ್ರೂ ನಾನು ಹೇಳಿದ್ದೆ, ನನ್ನನ್ನು CM ಮಾಡಿದ್ರೆ ಸರ್ಕಾರ ಇರೋದಿಲ್ಲ ಅಂತಾನು ಹೇಳಿದ್ದೆ. ಅದು ಕೂಡ ಸತ್ಯ ಆಗಿದೆ. ಅದು ನಿಮ್ಗೆ ರೆಕಾರ್ಡಿಂಗ್ಸ್ ಬೇಕು ಅಂತಂದ್ರೆ ನನ್ನ ಕಾಲ್ ಲಿಸ್ಟ್ ಅಲ್ಲಿ BSNL ನಂಬರಿಂದ ನಾನು ಕಾಲ್ ಮಾಡಿದ್ದು 2021ರಲ್ಲಿ ಏಪ್ರಿಲ್ ಎಂಡ್ ಅಲ್ಲಿ ಮಾಡಿದ್ದೀನಿ. ಎಲ್ಲ ಕಾಲ್ ಎಲ್ಲ ಆಫೀಸ್ ಅವರಿಗೆ ಫೋನ್ ಮಾಡಿದ್ದೀನಿ, ಇದು ನ್ಯೂಸ್ ಅವರಿಗೆ. ಅವ್ರಿಗೆ ಫೋನ್ ಮಾಡಿ ನಾನು ಹಿಂಗೆ ಹಿಂಗೆ ಮಾತಾಡಿದ್ದೀನಿ ಅಂತ ಅನ್ಕೊಂಡು ನಿಮ್ಗೆ ಕನ್ಫ್ಯೂಸ್ ಆದ್ರೆ ನೀವು ಅಲ್ಲಿ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಚೆಕ್ ಮಾಡ್ಕೋಬಹುದು, ಯಾವ ತರ ಮಾತಾಡಿದ್ದಾನೆ ಏನು ಅಂತ ಅನ್ಕೊಂಡು, ನಾನು ಯಾವ ತರ ಹೇಳಿದ್ದೀನಿ ಅಂತ ಅನ್ಕೊಂಡು ಅದು ಎಲ್ಲರಿಗೂ ನಿಮ್ಗೆ ಗೊತ್ತಾಗತ್ತೆ. ಅದು ಅಲ್ಲದೆ ಇವಾಗ ಹೇಳ್ತಾ ಇರೋದು ಏನು ಅಂತಂದ್ರೆ CM ಸಿದ್ದರಾಮಯ್ಯನವ್ರಿಗೂ ಈಗ ನನ್ನ ಜಾಗದಲ್ಲಿ ಇದ್ದಾರೆ, ನನ್ ಯೋಗ, ನನ್ನ ಅದೃಷ್ಟ, ನನ್ನ ಕನಸು ಬೀಳುತ್ತೆ. ಬಾಲಾಜಿ ಸಾಕ್ಷಾತ್ ಬಾಲಾಜಿನೇ ಬಂದು ಹೇಳ್ತಾನೆ, ನೀನು ಹೋಗಿ ಹೇಳು, ಇಲ್ಲಾಂದ್ರೆ CM ಸಿದ್ದರಾಮಯ್ಯನವರು ಈಗ ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಗೊತ್ತಿರೋ ವಿಷಯ. ಇವಾಗ ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ CM ಸಿದ್ದರಾಮಯ್ಯನವರು ಹಿಂಗ್ ಮಾಡಿದ್ದಾರೆ ಹಂಗ್ ಮಾಡಿದ್ದಾರೆ ಅಂತ ಅನ್ಕೊಂಡು ಎಲ್ಲರಿಗೂ ಗೊತ್ತು. ಆದ್ರೆ CM ಸಿದ್ದರಾಮಯ್ಯನವರು ಮೂಡಾ ಕೇಸಿಗೆ ಸಂಬಂಧಪಟ್ಟೆ ಈ ಸರ್ಕಾರ ಬಂದ್ಮೇಲೆ ಯಾವುದೇ ತಪ್ಪು ಮಾಡಿಲ್ಲ, ಆಯ್ತಾ? ಇದು CM ಸಿದ್ದರಾಮಯ್ಯನವ್ರಿಗೆ ಗೊತ್ತು, ನನಗೆ ಗೊತ್ತು. ಅವ್ರಿಗೆ ಅವ್ರು ಮಾಡಿಲ್ಲ ಅಂತ ಅವ್ರಿಗೆ ಗೊತ್ತು, ಆದ್ರೆ ಯಾಕೆ ಹಿಂಗ್ ಆಗ್ತಾ ಇದೆ ಅಂತ ಅವ್ರಿಗೂ ಕೂಡ ಗೊತ್ತಿಲ್ಲ. ಈಗ ನಾನು ಕರೋನಾ ಜಾಸ್ತಿ ಆಗುತ್ತೆ, ಯಾವ್ದ್ಯಾವ್ದು ಸ್ವಾಮೀಜಿಗಳು ಹೇಳಿದ್ರು ಅವ್ರು CM ಆಗ್ಬೇಕು ಅವ್ರಿಗೆ ಮಾಡಿ, ಇವ್ರು CM ಆಗ್ಬೇಕು ಇವ್ರಿಗೆ ಮಾಡಿ, ಇವರಿಂದ ಹಿಂಗಾಗತ್ತೆ ಅವ್ರಿಂದ ಹಂಗಾಗತ್ತೆ ಅಂತ ಅನ್ಕೊಂಡು ಯಾವ ಸ್ವಾಮೀಜಿನೂ ಕೂಡ ಹೇಳಿಲ್ಲ, ಆಯ್ತಾ? ನಾನು ಹೇಳೋದು ಇಷ್ಟೇ, ಏನು ಅಂತಂದ್ರೆ ನೀವು ಕೇಳಿರೋ ಕ್ವಶನ್ ಒಳ್ಳೇದಿದೆ, ಆದ್ರೆ ನಾನು ಹೇಳ್ತಾ ಇದ್ದೀನಿ ನೋಡಿ, ನನಗೆ CM ಮಾಡದೇ ಇದ್ರೆ ಕರೋನಾ ಮತ್ತಿಷ್ಟು ಜಾಸ್ತಿ ಆಗುತ್ತೆ. ಯಾಕೆ ನಾನು ಎಲ್ಲ ಬರ್ಸ್ಕೊಂಡ್ ಬಂದಿರೋದು ಹಣೆಯಲ್ಲಿ, ಅದು ಭಗವಂತ ನಂದು ಕೊಡ್ಲೇಬೇಕು ಅಲ್ವಾ? ನಿಮ್ಗೆ ಬೇರೆಯವ್ರಿಗೆ ಹೆಂಗ್ ಕೂರಿಸ್ತಾನೆ ಹೇಳಿ? ಅವಾಗ್ಲೇ ನಾನು ಮದನ್ ಹೋಟೆಲ್ ಅಲ್ಲಿ ಹೇಳಿದ್ದೀನಿ, CM ಆಗ್ಬೇಕಾಗಿರೋನು ನಾನು ಇಲ್ಲಿ ಇದ್ದೀನಿ, ಅಲ್ಲಿ CM change CM change ಅಂತಂದ್ರೆ ಅದು ಸಾಧ್ಯ ಇಲ್ಲ ಅಂತ ಅನ್ಕೊಂಡು ಹೇಳಿದ್ದೆ. ನನಗೆ ಕೂರಿಸ್ತಾ ಇದ್ರೆ ಕರೋನಾ ಹೋಗೋದಿಲ್ಲ ಅಂತ ಅನ್ಕೊಂಡು ಹೇಳಿದ್ದೆ. ಇವಾಗ ಕರೋನಾ ಹೋಗಿದ್ಯಾ, ಮತ್ತೆ ಕರೋನಾ ಬಂದಿದೆಯಲ್ಲ. ನಾನು ಈಗಾಗಲೇ ಮೀಡಿಯಾದವ್ರ ಮುಂದೆ ಹಲವಾರು ಬಾರಿ ಹೇಳಿದ್ದೀನಿ, 5-6 ಬಾರಿ ನಾನು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೀನಿ. ಎಲ್ಲ ಥರನೂ ಚೆಕ್ ಮಾಡ್ಬೋದು, ನನ್ನ ಹತ್ರ ಕಾಲ್ ರೆಕಾರ್ಡ್ಸ್, ವಾಯ್ಸ್ ರೆಕಾರ್ಡಿಂಗ್ಸು ಇದೆ, ಅದು ಬೇಕಾದ್ರೆ ತೋರಿಸಿ. ಇದು ನಾನು ಹೇಳ್ತಾ ಇರೋದು ಮಾತು ನಾನು ನಂಬ್ಕೊಂಡಿರ್ತಕ್ಕಂಥ ನನ್ನ ಗುರುದೇವ್ರ ಮೇಲೆ ಆಣೆ, ಆಮೇಲೆ ನಮ್ಮ ಬಾಲಾಜಿ ಮೇಲೆ ಆಣೆ, ಚಾಮುಂಡಿ ತಾಯಿ ಮೇಲೆ ಆಣೆ ನಾನು ಹೇಳ್ತಾ ಇರೋದು ಸತ್ಯ. ನನ್ನನ್ನು CM ಮಾಡದೇ ಇದ್ರೆ ಕರೋನಾ ಮತ್ತಿಷ್ಟು ಜಾಸ್ತಿ ಆಗತ್ತೆ, ಮತ್ತಿಷ್ಟು ತೊಂದರೆ ಆಗತ್ತೆ. ನಾನು CM ಸಿದ್ದರಾಮಯ್ಯನವರೇ ನನ್ನನ್ನು CM ಮಾಡಬೇಕು ಅಂತ ಅನ್ಕೊಂಡು
ಅಲ್ಲ, ನೀವು ಯಾವ್ದಾದ್ರು ರಾಜಕೀಯ ಪಾರ್ಟಿ ಕಾರ್ಯಕರ್ತರಾಗಿ ಸೇವಕರ ಕೆಲಸ ಮಾಡಿದ್ದೀರಾ?
ಯಾವುದು ಮಾಡಿಲ್ಲ.
ಮತ್ತೆ ಹೆಂಗ್ ನಿಮ್ಮನ್ನ CM ಸ್ಥಾನಕ್ಕೆ ಗುರುತಿಸ್ತಾರ ಅವರು?
CM ಸ್ಥಾನಕ್ಕೆ ಕೂರಿಸ್ಬೇಕು.
ಯಾಕಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರ್ಬೇಕು ಅಂದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡು ಅದರದೇ ಆದ ಸೇವೆ ಸಲ್ಲಿಸಿರ್ತಕ್ಕಂಥ ಸೀನಿಯಾರಿಟಿ ಮೇಲೆ ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಮಾಡ್ತಕ್ಕಂಥ ಪ್ರೊಸೀಜರು, ಮತ್ತೆ ಜನ ಬೆಂಬಲ ಇರಬೇಕು, ಜನಗಳೆಲ್ಲ ಮತ ಹಾಕ್ಬಿಟ್ಟು ಅವ್ರನ್ನ ಗೆಲ್ಸಿರ್ಬೇಕು, ಈ ತರ ಪ್ರೊಸೀಜರ್ ಇದೆ.
ಹೌದು ಹೌದು.
ಬಟ್ ಈ ನಿಮ್ಮನ್ನ ತಗೊಂಡೋಗಿ ನನ್ನನ್ನ ಈಗ CM ಮಾಡ್ಬೇಕು ಅಂತ ನೀವು ಯಾರು ಕೇಳ್ತಿದ್ದೀರಾ? ಮೇನ್ ವ್ಯವಸ್ಥೆನಲ್ಲಿ ಯಾರು ಪ್ರಶ್ನೆ ಮಾಡ್ತಿದ್ದೀರಾ?
ಇದು ನಾನು CM ಸಿದ್ದರಾಮಯ್ಯನವರಿಗೆ ಡೈರೆಕ್ಟ್ ಆಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ನೋಡಿ, ನೀವೇ ನನ್ನನ್ನು CM ಮಾಡ್ಬೇಕು, ಯಾಕಂದ್ರೆ ಆ ಯೋಗ ನಂದಿದೆ. ಆ ಯೋಗ ನನಗ್ ನೀವು CM ಮಾಡಿದ್ರೆ, ನನ್ನನ್ನು CM ಮಾಡಿದ್ರೆ, ಈಗ ನನ್ನನ್ನು CM ಮಾಡಿದ್ರೆ ದೇಶದಲ್ಲಿ ಯಾವ ತರ, ಈಗ ದೇಶ ಯಾವ ತರ ಇದು ಆಗ್ತಾ ಇದೆ, ತೊಂದರೆ ಅನುಭವಿಸ್ತಾ ಇದ್ದಾರೆ, ದೇಶದಲ್ಲಿ ಯಾವ ತರ ತೊಂದರೆ ಬರ್ತಾ ಇದೆ, ಆಮೇಲೆ ಅಭಿವೃದ್ಧಿ ಸಿಗ್ತಾ ಇಲ್ಲ. ನೀವೇ ನೋಡ್ತಾ ಇದ್ದೀರಲ್ಲ, ಯಾರ್ಯಾರಿಗೋ ಏನೇನೋ ಎಲ್ಲೆಲ್ಲೋ ಸಾಯ್ತಾ ಇದ್ದಾರೆ. ಹಂಗಾಗಿ ದೇಶದಲ್ಲಿ ಹಿಂಗಾಗಿದೆ. ಸರ್ಕಾರ ಬಂದಿರೋದು ನನ್ನಿಂದ, ಕಾಂಗ್ರೆಸ್ ಸರ್ಕಾರ ಬಂದಿರೋದು. ಈಗ ನನ್ನನ್ನು CM ಮಾಡಿದ್ರೆ 2028ಕ್ಕೆ ಮತ್ತೆ ಅಧಿಕಾರ ಕಳ್ಕೊತಾರೆ ಕಾಂಗ್ರೆಸ್ ಪಕ್ಷ, ಮತ್ತೆ BJP ಸರ್ಕಾರ ಬರುತ್ತೆ.
ಹ್ಮ್
ಆಯ್ತಾ? ಆ ಭಗವಂತ ಇರೋದು, ಆ ಗ್ರಹಗತಿಗಳಿರೋದು, ಯಾರ್ದು ಅದೃಷ್ಟ ಹೆಂಗಿದೆ ಅವ್ರಿಗೆ CM ಮಾಡ್ಲೇಬೇಕು ಅಂತಂದ್ರೆ ಅದು ಮಾಡ್ತಾರೆ. ಆದ್ರೆ ನಾನು ನನ್ನ ಕನಸಲ್ಲಿ ಬಂದು ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, 1-2 ದಿವ್ಸ ಕನಸು ಕಂಡಿದ್ದಲ್ಲ ಅಪ್ಪಾಜಿ. ನನ್ನ ಕನಸು ಕಂಡಿದ್ದು ದಿನಗಳೆಲ್ಲ ನನ್ನ ಕನಸು ನನಸು ಮಾಡ್ತಾರೆ ಅಂತ ನನ್ನ ಗುರುದೇವ್ ಮೇಲೆ ಭಕ್ತಿಯಿಂದ ಅವ್ರ ಮೇಲೆ ಭಾರ ಹಾಕೊಂಡು ಅವ್ರ ಮೇಲೆ ಇದು ಮಾಡ್ಕೊಂಡಿದ್ದೆ. ಅದು ಏನೋ ಗೊತ್ತಿಲ್ಲ, ಸರ್ಕಾರ ಬಂದಾಗಿದ್ಮೇಲೆ ಒಂದು ತಿಂಗಳು 2 ತಿಂಗಳಲ್ಲಿ ನಮ್ ಗುರುದೇವ್ ಇದು ಆಗೋದ್ರು, ಲಿಂಗೈಕ್ಯ ಆಗೋದ್ರು. ಅಲ್ಲಿಂದ ನನ್ಗೆ ಈಗ ನನ್ನ ಕನಸು ನನಸಾಗತ್ತೆ, ಆಗ ನನಸಾಗತ್ತೆ ಅಂತ ಅನ್ಕೊಂಡು ಹಗಲು ರಾತ್ರಿ ನಾನು ಕಷ್ಟಪಟ್ಟಿದ್ದ ದಿನಗಳೇ ಎಲ್ಲ. ಈಗ ನನಸು ಮಾಡ್ತಾರೆ, ಆಗ ನನಸು ಮಾಡ್ತಾರೆ ನನ್ ಗುರುದೇವ್ ಅಂತ ಅನ್ಕೊಂಡಿತ್ತು. ಏನೋ ಯಾಕೋ ನನ್ಗೆ ಟೈಮ್ ಸರಿ ಇರ್ಲಿಲ್ಲ ಏನೋ, ಅದು ಆಗ್ಲಿಲ್ಲ ಕೆಲಸ. ಇವಾಗ ನನ್ಗೆ ಸಪೋರ್ಟ್ ಯಾರು ಇಲ್ಲ. ನಾನು ರಾಜಕೀಯದಲ್ಲಿ ಮೊದಲೇ ಇಲ್ವೇ ಅಲ್ಲ, ನಾನು ಯಾವ್ದ್ರಲ್ಲೇನೂ ಇಲ್ಲ. ನನ್ಗೆ ಯಾರು ದೊಡ್ಡ ದೊಡ್ಡ ರಾಜಕೀಯಗಳು ಅಂತೂ ಯಾರು ಗೊತ್ತೇ ಇಲ್ಲ. ಅಲ್ಲಿಂದ ನನ್ನ ಪಾಡಿಗೆ ನಾನು ಎಷ್ಟು, ನನ್ನ ಪಾಡಿಗೆ ನಾನು ಕೆಲಸ ಮಾಡೋದು, ನನ್ನ ಪಾಡಿಗೆ ಮೇಲೆ ಮನೆಯಲ್ಲಿ ಇರೋದು ಅಷ್ಟೇ ನನ್ನ ಕೆಲಸ. ಅದಲ್ಲದೆ ನಾನು ನನ್ನ ಗುರುಗಳಿದ್ದಾಗ ಗುರು ಮಠದಲ್ಲಿ ಹೋಗ್ಬಿಟ್ಟು ನಮ್ಮ ಗುರುಗಳ ಗೋಶಾಲೆ ಅಂತಿದೆ ಚಳಿಕೆರೆ ಚಿತ್ರದುರ್ಗ ತಾಲೂಕಲ್ಲಿ. ಆಮೇಲೆ ಅಲ್ಲಿ ನೋಡಿದ್ರೆ ನಮ್ಮ ಗುರುಗಳದ್ದು ಒಂದು ಸುಮಾರು 100 ಚಿಲ್ಲರೆ ಹಸುಗಳಿದಾವೆ. ಅವಾಗ ಹಸುಗಳಿಗೆ ಒಬ್ನೇ ಮೇಂಟೈನ್, ಯಾರಾದ್ರೂ ಅಲ್ಲಿ ಮೇಂಟೈನ್ ಮಾಡೋರು ಇದ್ದಾರೆ. ಅವ್ರಿಗೇನಾದ್ರೂ ತೊಂದರೆ ಆದ್ರೆ, ಅವ್ರೇನಾದ್ರೂ ಮಾಡದೇ ಇದ್ರೆ ಅವಾಗೆಲ್ಲಕ್ಕೂ ನಾನೇ ಸೆಗಣಿ ಬಾಚ್ ಹಾಕೋದು, ಅವಕ್ ಮೇವು ಹಾಕೋದು, ಅವಕ್ ಹುಲ್ಲು ಹಾಕೋದು, ನೀರ್ ಕುಡ್ಸೋದು, ಇದು ಎಲ್ಲ 4 ಟೈಮ್ ನಾನೇ ಮಾಡ್ತಿದ್ದೆ ಅಪ್ಪಾಜಿ. ಹಾಗಾಗಿ ನನ್ನ ಗುರುದೇವ ಇವಾಗ ನನ್ನ ಕನಸು ನನಸು ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವ್ರು ಇವಾಗಿಲ್ಲ. ಇವಾಗ ಇಲ್ಲ ಅಂತಂದ್ರೆ ಇವಾಗ ನಾನು ಮೀಡಿಯಾದವ್ರ ಮುಂದೆ ಹೇಳೋದು ಇಷ್ಟೇ ಉದ್ದೇಶ, CM ಸಿದ್ದರಾಮಯ್ಯನವರು ಡೈರೆಕ್ಟ್ ಆಗಿ ನನ್ನನ್ನು CM ಮಾಡ್ಬೇಕು. ಎಲ್ಲ ಅದೃಷ್ಟ ನಂದಿದೆ. ನನ್ನನ್ನು CM ಮಾಡಿದ್ರೆ ಎಲ್ಲಾನು ಸರಿ ಹೋಗುತ್ತೆ. ಆಯ್ತಾ?
ಪ್ರಕಾರನೇ ಮುಖ್ಯಮಂತ್ರಿಗಳಾಗ್ತಾರೆ.
ಹೌದು, ಅದು ನನ್ನಿಂದ.
ಯಾರು MLAಗಳು ಹೇಳಿದ್ರೆ, ಹೈಕಮಾಂಡ್ ಹೇಳಿದ್ರೆ, ಓಟ್ ಪವರ್ ಇಲ್ಲದೆ ಆಗೋದಿಲ್ಲ.
ಯಾರೇನು ಹೇಳಿ ಆಗೋದಿಲ್ಲ, ಸಾಧ್ಯ ಇಲ್ಲ.
ಸೂಪರ್. ದಿವ್ಯ ಶಕ್ತಿಯಿಂದನೇ CM ಆಗ್ತಾರೆ.
ಹೌದು,
ಈ ರಾಜಕೀಯ ವೋಟಿಂಗ್ ವ್ಯವಸ್ಥೆ ಅದರಿಂದ ಆಗೋದೇ ಇಲ್ಲ.
ಆಗೋದಿಲ್ಲ.
ಅದರ ಪ್ರಕಾರ ನೀವು CM ಆಗ್ತಾ ಇದ್ದೀರಾ.
ಹೌದು, ನಾನು ಆಗ್ತಾ ಇದ್ದೆ.
ದೈವ ಶಕ್ತಿಯಿಂದ ನೀವು CM ಆಗ್ಬೇಕಂತಿದ್ದೀರಾ.
ಹೌದು, ಹೌದು ಹೌದು, ಆಗ್ತಾ ಇದೆ.
ಸೊ ನೀವು CM ಆಗಕ್ಕೋಯ್ತು ಅಂದ್ರೆ ಎಲ್ಲಾ ಶಾಸಕರು ನಿಮ್ ಪರವಾಗಿ ಬಂದ್ಬಿಡ್ತಾರೆ ನಿಮ್ಮ ಹಿಂದೆ.
ಬಂದ್ಬಿಡ್ತಾರೆ, ಬಂದ್ಬಿಡ್ತಾರೆ.
ಓಕೆ.
ಹಾ.
Okay Swamiji. ಹ್ಮ್.